ಇಷ್ಟವಾದ ದಿನ ಅಂತಲ್ಲ, ಐದು ದಿನವೂ ಇಷ್ಟವಾದಂಥ ದಿನವೇ. ಯಾಕೆಂದರೆ ಕಾರ್ಯಕ್ರಮದ ಆರಂಭನೇ ನಮಗೆ ಆ ರೀತಿ ಆಯಿತು. ಇದಕ್ಕೆ ಈ ಅವಕಾಶವನ್ನು ಮಾಡಿಕೊಟ್ಟ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆಂದರೆ it's a team work. ಈ ಒಂದು ತಾವು ಬಹುಶಃ ನೋಡಿರ್ಬೋದು, ಮಾನಸ ಗಂಗೋತ್ರಿ ಸಭಾಂಗಣ ಏನು ಓಪನ್ ಏರ್ ಥಿಯೇಟ್ರ್ ಇದೆ, ಅದು ಯಾವಾಗ್ಲೂ ಯುವ ಸಂಭ್ರಮದಲ್ಲಿ ತುಂಬಿ ತುಳುಕ್ತಾ ಇತ್ತು. ಬೆಳಗ್ಗೆ ಹೊತ್ತು ಇಷ್ಟೊಂದು ಜನನ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಕ್ಕಳು ಎಲ್ಲ ಬಂದು ಜಾಯ್ನ್ ಆಗಿ ಈ ಒಂದು ಬಹು ಬಹು ದೊಡ್ಡದಾದ ಕಾರ್ಯಕ್ರಮವನ್ನು ನಾವು ಮಾಡಿದ್ವಿ. ಬಿಗಿನಿಂಗಲ್ಲೇ ಭಾಳ ಗ್ರೇಟ್ ಇನಿಷಿಯೇಟಿವ್ ಆಯಿತು. ಮತ್ತು ಐದು ದಿವಸ ಕೂಡ ಅವರು ಪಂಚಕಾವ್ಯದ ಔತಣ ಅಂತ ಏನು ಹೇಳಿದರು, ಆ ರೀತಿಯಾಗಿ ಊಟದ ವ್ಯವಸ್ಥೆಯಲ್ಲೂ ಕೂಡ ಔತಣದವನ್ನು ಅದೇ ರೀತಿ ಟೀಮ್ ಮಾಡಿದ್ದಾರೆ. ಮತ್ತು ಬಂದಂಥ ಎಲ್ಲ ವಿವಿಧ ಪ್ರಕಾರಗಳಲ್ಲಿ ಕೂಡ ಮಾಡಿದರು. ಮತ್ತು ಇಡೀ ಸಭಾಂಗಣ ತಾವು ಕೂಡ ನೋಡಿದ್ವಿ, ತುಂಬಿ ತುಳುಕ್ತಾ ಇತ್ತು. ಯೂಶ್ವಲಿ ಕವಿಗೋಷ್ಠಿ ಅದು ಯಾವುದೇ ಕಾರ್ಯಕ್ರಮ ಇರುವಂಥ ಸೀಟ್ಸ್ ಫಿಲ್ಲಾಗಿ ನಿಂತ್ಕೊಂಡು ನೋಡಿದಾಗ ಅದು ಅದ್ರ ಬಗ್ಗೆ ಜನಕ್ಕೆ ಎಷ್ಟು ರೀಚ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಆ ಒಂದು ಕೆಲಸ ಆಯಿತು. ಶೀರ್ಷಿಕೆ ತೊದಲು ಮೊದಲು ಅಂತ. ಬಿ ಎಂ ಶ್ರೀ ಸಭಾಂಗಣದಲ್ಲಿ ಹರಿಯುತ್ತಿತ್ತು ಸಾಹಿತ್ಯದ ಹೊನಲು, ಮೊರೆಯುತ್ತಿತ್ತು ಕನ್ನಡದ ಕಡಲು, ಮುಟ್ಟುತ್ತಿತ್ತು ಕಾವ್ಯದ ಮುಗಿಲು. ಆದರೆ ಈ ಸಾರಸ್ವತ ಲೋಕದಲ್ಲಿ ನಾನಿನ್ನೂ ತೊದಲು, ಈ ಸಾರಸ್ವತ ಲೋಕಕ್ಕೆ ನಾನಿನ್ನೂ ತೊದಲು. ಹಾಗಾಗಿ ಪ್ರತಿದಿನ ಕೂರುತ್ತಿದ್ದೆ ಊಟಕ್ಕೆ ಮೊದಲು.